ನಮಸ್ಕಾರ, ನಾನಿವಾಗ ನಿಮಗೆ ಹೇಳ್ಕೊಡ್ತಿರುವಂಥ ತಂತ್ರ ತಕ್ಷಣ ಹಣದ ಅವಶ್ಯಕತೆ ಇರೋರಿಗೆ ಒಂದು ತುಂಬ ಪವರ್ಫುಲ್ ಮಂತ್ರ ಹೇಳ್ಕೊಡ್ತೀನಿ. ಹಾಗೆ ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ತಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ತಂತ್ರವನ್ನು ಮಾಡೋದ್ರಿಂದ ನಿಮಗೆ ತಕ್ಷಣ ಹಣದ ಅವಶ್ಯಕತೆ ಇದ್ದರೆ ಖಂಡಿತ ನಿಮಗೆ ತಕ್ಷಣ ಹಣ ಸಿಗುವಂಥದ್ದು. ಇದು ಪೂರ್ಣಚಂದ್ರ ಲಕ್ಷ್ಮೀ ದೀಪ ಅಂತ ಹೇಳ್ತಾರೆ. ಸೊ ಪೂರ್ಣಚಂದ್ರ ಲಕ್ಷ್ಮೀ ದೀಪವನ್ನು ಹುಣ್ಣಿಮೆ ರಾತ್ರಿ ಅಂದರೆ ಯಾವ ದಿನ ಆದರೂ ಕೂಡ ನೀವು ಮಾಡ್ಬೋದು, ಬರುತ್ತೆ. ಆದರೆ ಹುಣ್ಣಿಮೆ ದಿನ ಮಾಡಿದ್ರೆ ತುಂಬ ಒಳ್ಳೆಯದು. ಇದಕ್ಕೆ ಏನು ಬೇಕು ಅಂದರೆ ಒಂದು ತುಪ್ಪದ ದೀಪ ಬೇಕಾಗುತ್ತೆ. ಹಾಗೆ ನಿಮ್ಮ ಹತ್ರ ಐದು ರೂಪಾಯಿ ಕಾಯಿನ್ ಇದ್ದರೆ ಸಾಕಾಗುತ್ತೆ. ಜೊತೆಗೆ ಒಂದು ಹಳದಿ ಹೂ ಬೇಕಾಗುತ್ತೆ. ಇದನ್ನು ಒಂದು ಪ್ಲೇಟ್ನಲ್ಲಿ ಎಲ್ಲ ನೀವು ಇಟ್ಕೋಬೇಕಾಗುತ್ತೆ. ಸೊ ನೀವು ಇದನ್ನು ದೀಪ ಹಚ್ಚಬೇಕಾದ್ರೆ ಎಲ್ಲ ಒಂದು ದೀಪದ ಒಂದು ಪ್ಲೇಟ್ನಲ್ಲಿ ದೀಪ ಹಾಗೆ ಕಾಯಿನ್ ಎಲ್ಲ ಇಟ್ಕೊಂಡು ಈ ರೀತಿ ಒಂದು ಲಕ್ಷ್ಮೀ ದೀಪವನ್ನು ಲಕ್ಷ್ಮೀ ಮುಂದೆ ಹಚ್ಚಿ, ಒಂದು ತುಪ್ಪದ ದೀಪ ಹಚ್ಚಿ, ಅದರ ನಂತರ ಒಂದು ಕಾಯಿನ್ನ ಇದರ ಮುಂದೆ ಇಟ್ಟು ಬಿಟ್ಟು ನೀವು ರಾತ್ರಿ ಎಂಟರಿಂದ ಒಂಬತ್ತು ಗಂಟೆಯ ನಡುವೆ ದೀಪ ಹಚ್ಚಬೇಕಾಗುತ್ತೆ. ದೀಪ ಉತ್ತರ ಅಥವಾ ಪೂರ್ವ ಈಶಾನ್ಯ ದಿಕ್ಕಿನಲ್ಲಿ ಇದ್ದರೆ ಮನೆಗೆ ಶ್ರೇಯಸ್ಸು, ಶಕ್ತಿಯನ್ನು ಆಕರ್ಷಣೆ ಮಾಡುತ್ತೆ. ದೀಪದ ಮುಂದೆ ಹಳದಿ ಹೂವನ್ನು ಇಡಿ. ಹಾಗೆ ಈ ಹೂವು ಲಕ್ಷ್ಮಿಗೆ ಪ್ರಿಯವಾದದ್ದು ಹೂವು, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಹಾಗೆ ದೀಪ ಹಚ್ಚಿದ ಮೇಲೆ ಒಂದು ನಾಣ್ಯ ದೀಪದ ಪಕ್ಕದಲ್ಲಿಡಿ. ಈ ನಾಣ್ಯ ನಿಮ್ಮ ಧನಯೋಗ ಶಕ್ತಿಯನ್ನು ಎಳೆದುಕೊಳ್ಳುತ್ತೆ. ಹಾಗೆ ಈಗ ಈ ಮಂತ್ರವನ್ನು ನೀವು ನಿಧಾನವಾಗಿ ಒಂಬತ್ತು ಬಾರಿ ಹೇಳಬೇಕಾಗುತ್ತೆ. ಇದನ್ನು ನೀವು ಒತ್ತಾಯಪೂರ್ವಕವಾಗಿ ಹೇಳೋ ಅಂಥದ್ದಿಲ್ಲ. ನೀವು ಶಾಂತವಾಗಿ ಕೂತ್ಕೊಂಡು ಮನಸ್ಫೂರ್ತಿಯಾಗಿ ನೀವು ಈ ಮಂತ್ರವನ್ನು ಹೇಳೋದ್ರಿಂದ ಖಂಡಿತ ನಿಮಗೆ ಹಣ ತಕ್ಷಣಕ್ಕೆ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾವುದೋ ಒಂದು ರೀತಿಯಲ್ಲಿ ಲಕ್ಷ್ಮೀದೇವಿ ಹಣನ ಬರೋದಕ್ಕೆ ನಿಮಗೆ ದಾರಿ ಮಾಡಿಕೊಡ್ತಾರೆ. ಸೊ ಸ ಪರಿಪೂರ್ಣವಾಗಿ ನೀವು ಹೇಳಲೇಬೇಕನ್ನೋ ಒತ್ತಡ ಬೇಡ, ಮನಸ್ಸಿನಿಂದ ಹೇಳಿ ಸಾಕು. ಈ ಮಂತ್ರ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ, ಏನೇಳಿ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಒಂಬತ್ತು ಬಾರಿ ನೀವು ಲಕ್ಷ್ಮೀ ದೇವಿಗೆ ಹೇಳಬೇಕಾಗುತ್ತೆ. ನೀವು ನಿಧಾನವಾಗಿ ನಿಮ್ಮ ಮನೆ ದೇವರಿಗೆ ಏನು ಬೇಕು, ಯಾವ ಕೆಲಸ ಆಗಬೇಕು, ಹಾಗೆ ಯಾವುದೇ ರೀತಿಗೆ ಯಾವ ಕೆಲಸಕ್ಕೆ ನಿಮಗೆ ಹಣ ಬೇಕು ಅನ್ನೋದನ್ನ ನೀವು ಎಷ್ಟು ಹಣ ಬೇಕು ಅಂತ ಹೇಳಿ ನಿಮ್ಮ ಮನಸ್ಸಿನ ಕಷ್ಟ ಹಾಗೆ ಎಲ್ಲವನ್ನು ಹೇಳಿಕೊಂಡು ದೇವರಿಗೆ ನೀವು ದೀಪವನ್ನು ಅದನ್ನು ಫುಲ್ ಉರಿಯೋ ತನಕ ಬಿಡಬೇಕಾಗುತ್ತೆ. ಫುಲ್ ಹುರಿದಾದ್ಮೇಲೆ ಆ ನಾಣ್ಯ ಏನಿರುತ್ತೆ ಅದನ್ನು ತೆಗೆದು ಪರ್ಸ್ನಲ್ಲಿ ಇಟ್ಕೊಳ್ಳಿ ನೀವು. ಸೊ ಪರ್ಸು ಅಥವಾ ಬ್ಯಾಗ್ನಲ್ಲಿ ನೀವು ಇಟ್ಕೋಬೇಕಾಗುತ್ತೆ. ಆ ಹೂವನ್ನು ನೀವು ಹಸಿರಿನ ಮಣ್ಣಿಗೆ ಹಾಕಿ ಅಥವಾ ಗಿಡದ ಹತ್ರ ನೀವು ಆ ಹೂವನ್ನು ಹಾಕಬೇಕಾಗುತ್ತೆ. ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಆ ಹೂವನ್ನು ಹಾಕಿ. ಈ ನಾಣ್ಯ ಯಾರಿಗೂ ಕೂಡ ಕೊಡಬಾರ್ದು, ಪರ್ಸ್ನಲ್ಲೇ ಇಟ್ಕೋಬೇಕಾಗುತ್ತೆ. ಅವಕಾಶಗಳು ಮತ್ತು ದುಡ್ಡು ತಾನಾಗೆ ಆ ಹಣ ಏನು ನಿಮ್ಮ ಹತ್ರ ಕಾಯಿನ್ ಇರುತ್ತೆ ಅದು ನಿಮಗೆ ಆಕರ್ಷಣೆಯಾಗಿ ನಿಮ್ಮ ಹತ್ರ ಬರ್ತಾ ಇರುತ್ತೆ. ಸೊ ಇದನ್ನು ನೀವು ಯಾವಾಗಲೂ ನಿಮ್ಮ ಹತ್ರ ಇಟ್ಕೊಳ್ಳಿ. ಇದ್ರ ಪರಿಣಾಮ ನಿಮಗೆ ಇಪ್ಪತ್ನಾಲ್ಕು ಗಂಟೆಯಿಂದ ಎಪ್ಪತ್ತೆರಡು ಗಂಟೆ ಒಳಗೆ ನಿಮಗೆ ಪರಿ ಪರಿಣಾಮ ನಿಮಗೆ ಫಲ, ಪೂರ್ಣ ಫಲ ನಿಮಗೆ ಖಂಡಿತ ಕಾಣಿಸುತ್ತೆ. ಸೊ ಹಣ ಬರುವ ಅವಕಾಶ ಖಂಡಿತ ಬರುತ್ತೆ. ಬಾಕಿ ಯಾರೇ ಯಾರೇ ನಿಮ್ಗೆ ಹಣ ಕೊಡಬೇಕಂದ್ರೂ ಅದು ಕೂಡ ಬರುತ್ತೆ. ಹಾಗೆ ಯಾರಾದ್ರು ನೀವು ಕೆಲಸಗಳು ಮಾಡ್ತಿದ್ರೆ ನಿಮಗೆ ಆರ್ಡರ್ಸ್, ಪ್ರತಿಯೊಂದು ಸೇಲ್, ಕಸ್ಟಮರ್ಸ್ ಇದೆಲ್ಲವೂ ನಿಮಗೆ ತಾನಾಗೆ ಬರುತ್ತೆ. ಅಡ್ಡಿಗಳು ತೆಗೆದು ಹೋಗುತ್ತೆ. ಹಾಗೆ ಮನೆಯಲ್ಲಿ ಲಾಭ ಸಮೃದ್ಧಿ ಬೆಳೆಯುತ್ತದೆ. ಇದನ್ನು ಮಾಡಿ ತುಂಬ ಜನ ತಕ್ಷಣಕ್ಕೆ ಹಣ ಅವರಿಗೆ ಸಿಕ್ಕಿದೆ. ಸೊ ನೀವು ಖಂಡಿತ ಇದನ್ನು ಈ ತಂತ್ರವನ್ನು ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ. ತಕ್ಷಣಕ್ಕೆ ನಿಮ್ಗೆ ಹಣ ಖಂಡಿತ ಬರುತ್ತೆ. ಲಕ್ಷ್ಮೀ ದೇವಿನ ನಂಬಿಕೆ ಇಟ್ಟು ನೀವು ಈ ಪೂಜೆನ ಮಾಡಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.